Hi friends, good morning. ನೋಡಿ, ಇವತ್ತು ಈ ಚೇರ್ನ ಬ್ಲಾಗ್ ಮಾಡಿದೆ. ನೋಡಿ, ಈ ಚೇರ್ ತುಂಬ ಚೆನ್ನಾಗಿದೆ. ನಮ್ಮ ಬಿಂದಿಯಾಗೆ ಮೂರು ವರ್ಷ ಇದ್ದಾಗ ತೊಗೊಂಡಿದ್ದು ನಾನು. ಇದರ ಊಟ ಮಾಡ್ಸೋಕ್ಕೆ, ಇದು ಡ್ರಾಯಿಂಗು ಅದು ಇದು ಎಲ್ಲ ಬರ್ಸೋಕ್ಕೆ, ಬೇರೆ ಆ್ಯಕ್ಟಿವಿಟೀಸ್ಗೆಲ್ಲ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿದೆ ಚೇರು. ಇವಾಗ ಅವಳಿಗೆ ಐದು ವರ್ಷ ಆಯಿತು. ಅದಕ್ಕೆ ಅವಳಿಗೆ ಈ ಚೇರು ಸ್ವಲ್ಪ ಚಿಕ್ಕದು ಅನ್ನಿಸ್ತು. ಅದಕ್ಕೋಸ್ಕರ ಇದನ್ನು ನಾನು ಸೇಲ್ ಮಾಡ್ತಾಯಿದ್ದೀನಿ ಸೆಕೆಂಡ್ ಹ್ಯಾಂಡ್ಲು. ನಾನು ತೊಗೊಂಡಾಗಿದ್ದು ಏಳ್ನೂರು ರೂಪಾಯಿ ಚೇರು, ಹೊಸ ಚೇರ್ ಇದು. ಇದ್ರದ್ದು ಬಾಕ್ಸು ಇದೆ ನನ್ನ ಹತ್ರ. ನೋಡಿ, ಏನೂ ಡ್ಯಾಮೇಜ್ ಆಗಿಲ್ಲ ಒಂಚೂರು, ತುಂಬ ಚೆನ್ನಾಗಿದೆ. ಇವಾಗ ನಾನು ಇದು ಎರಡು ವರ್ಷ ಯೂಸ್ ಮಾಡಿದ್ದೀನಿ ಅಂತ ನಾನ್ನೂರು ರೂಪಾಯಿಗೆ ಕೊಡ್ತಾಯಿದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರ ಕಮೆಂಟ್ ಬಾಕ್ಸಲ್ಲಿ ನಂಬರ್ ಹಾಕ್ಬೋದು, ನಾನು ಕಾಲ್ ಮಾಡ್ತೀನಿ. ನೋಡಿ, ನಾನ್ನೂರು ರೂಪಾಯಿ ಇದು ಅಷ್ಟೇ. ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿದೆ, ಥಿಕ್ನೆಸ್ ಆಗಿದೆ. ಅಂದರೆ ನನ್ನ ಮಗಳಿಗೆ ಸ್ವಲ್ಪ ಇವಾಗ ಚಿಕ್ಕದಾಯಿತು ಅಂತ ಅವಳು ಬೇಡ ಅಂತ ಇದ್ದಾಳೆ. ಅದಕ್ಕೋಸ್ಕರ ಎರಡು ವರ್ಷ ಯೂಸ್ ಮಾಡಿದ್ದೀವಿ. ನೋಡಿ, ಪಿಂಕ್ ಕಲರು ಚೆನ್ನಾಗಿದೆ. ನೋಡಿ, ಏನೂ ಡ್ಯಾಮೇಜ್ ಆಗಿಲ್ಲ. ಅದಕ್ಕೆ ನಾನ್ನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಈ ವಿಡಿಯೋ ನೋಡಿ, ನಿಮ್ಮ ನಂಬರ್ ವಾಟ್ಸಪ್ ನಂಬರ್ ಕಳಿಸಿ ಕಾಮೆಂಟ್ ಬಾಕ್ಸಲ್ಲಿ, ನಾನೇ ಕಾಲ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇಂಟ್ರೆಸ್ಟ್ ಇರೋರು ನಿಮ್ಮ ಮಕ್ಳಿಗೆ ಬೇಕಂದರೆ ತೊಗೋಬೋದು. ಇದರಲ್ಲಿ ನಾನಂತೂ ತುಂಬ ಊಟ ಮಾಡಿಸಿದ್ದೀನಿ, ತುಂಬ ಆಟ ಆಡಿಸ್ಕೊಂಡು ಅವಳಿಗೆ. ಅದಕ್ಕೆ ನಿಮ್ಮ ಮಕ್ಳಿಗೂ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ.